ಶನಿವಾರದಂದು ಈ ದೇವರ ದರ್ಶನ ಪಡೆದು ಎಳ್ಳು ಬತ್ತಿ ಸಮರ್ಪಿಸಿ ಎಳ್ಳೆಣ್ಣೆ ನೈವೇದ್ಯ ಮಾಡಿದ್ರೆ ನೀವು ಬೇಡಿದ ವರ ಸಿಗೋದು ಖಂಡಿತ. ವೀಕ್ಷಕರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿ ಸಮೇತನಹಳ್ಳಿ ಗ್ರಾಮದಲ್ಲಿ ಕಳೆದ 49 ವರ್ಷಗಳಿಂದ ನೆಲೆಸಿರುವ ಸಮೇತನಹಳ್ಳಿ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ಶನಿವಾರ ಬಂದು ಪೂಜೆ ಮಾಡಿಸಿದ್ರೆ ಈ ದೇವರ ದರ್ಶನ ಪಡೆದ್ರೆ ನಿಮ್ಮೆಲ್ಲ ಕೋರಿಕೆಗಳು ಈಡೇರ್ತವೆ. ಇನ್ನು ಈ ಕ್ಷೇತ್ರದಲ್ಲಿರುವ ಹೋಮಕುಂಡಕ್ಕೆ ನೀವು ಎಳ್ಳುಬತ್ತಿಯನ್ನು ನೇವಳಿಸಿಕೊಂಡು ಸಮರ್ಪಣೆ ಮಾಡಿ, ಹಾಗೆ ಇಲ್ಲಿರುವ ಶನೇಶ್ವರ ಸ್ವಾಮಿ ವಿಗ್ರಹಕ್ಕೆ ನೀವೇ ನಿಮ್ಮ ಕೈಯಾರ ಸ್ವತಃ ಎಳ್ಳೆಣ್ಣೆ ಅಭಿಷೇಕ ಮಾಡಿ ಪೂಜೆ ಮಾಡಿಸಿದ್ರೆ ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ಈಡೇರ್ತವೆ. ಇದನ್ನು ನಾವು ಹೇಳೋದು ಬೇಡ, ಈ ಕ್ಷೇತ್ರಕ್ಕೆ ಕಾಡುಗೋಡಿಯಿಂದ ಬರುವ ಭಕ್ತಾದಿಗಳೇ ಅವರೇ ಸ್ವತಃ ಏನು ಹೇಳ್ತಾರೆ ನೋಡೋಣ ಬನ್ನಿ. ಇನ್ನು ಪ್ರತಿ ಶನಿವಾರ ಈ ದೇವರ ದರ್ಶನ ಪಡೆದ್ರೆ ನಿಮ್ಮ ಎಲ್ಲ ಕೋರಿಕೆಗಳು ಈಡೇರ್ತವಂತೆ.
ನಾವು ಕಾಡುಗುಡಿಯಿಂದ ಬಂದಿದ್ದೀವಿ. ಇಲ್ಲಿ ನಾವು ವರ್ಷ ತಿಂಗಳು ತಿಂಗಳು ಪ್ರತಿ ಶನಿವಾರ, ತಿಂಗಳಲ್ಲಿ 5 ಶನಿವಾರ 5 ಶನಿವಾರ ಪ್ರತಿ ಶನಿವಾರ ಈ ದೇವರ ದರ್ಶನಕ್ಕೆ ನಾವು ಬರ್ತೀರಿ ಯಾವಾಗಲೂ. ಆದ್ರೆ ಈ ಒಂದು ಪವಿತ್ರವಾದ ನಮ್ಮ ಈ ಸಮೇತದಲ್ಲಿ ನಿಲ್ಲಿಸಿರ್ತಕ್ಕಂಥ ಶನೇಶ್ವರ ದೇವಸ್ಥಾನದಲ್ಲಿ ನಾವು ಯಾವುದೇ ಒಂದು ಬಂದು ಬೇಡ್ಕೊಂಡ್ರು ಆ ಬೇಡ್ಕೊಂಡಿರ್ತಕ್ಕಂಥದ್ದು ಒಂದು ಪ್ರತಿಫಲವಾಗಿ ಆ ದೇವರು ಕರುಣಿಸ್ತಾನೆ ಅಂದ್ಬಿಟ್ಟು ಪ್ರತಿಯೊಬ್ಬರು ಪ್ರತಿ ಶನಿವಾರ ಇಲ್ಲಿ ತಪ್ಪದೆ ಬರ್ತಾ ಇದ್ದೀವಿ, ನಾವು ಬರ್ತಾ ಇದ್ದೀವಿ. ಮತ್ತೆ ಭಕ್ತಾದಿಗಳು ಸಹ ತುಂಬಾ ನಮ್ಗಿಂತ ಜಾಸ್ತಿ, ನಮ್ಗಿಂತ ಹಿಂದಿನಿಂದ ಬರ್ತಕ್ಕಂಥವ್ರು ತುಂಬಾ ಇಲ್ಲಿ ಜನಸಂಖ್ಯೆ ಇದ್ದಾರೆ ಭಕ್ತಾದಿಗಳು.